Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ. ತಿಂಡಿ ಒಂದು ದೋಸೆ, ದೋಸೆಗೆ ಸಂಪಣ ಆಡಿಸಿಟ್ಟಿದ್ದೀನಿ, ಬೆಳಿಗ್ಗೆ ಆಡಿಸಿರೋದು. ರಾತ್ರಿ ಅನ್ನ ಮತ್ತು ಅಕ್ಕಿ ಎರಡು ಉಣ್ಯಕ್ಕೆ ಹಾಕಿದೆ, ಬೆಳಿಗ್ಗೆ ಆಡಿಸಿದ್ದೀನಿ. ಈಗ ದೋಸೆ ಸುಡಬೇಕು. ನೋಡಿ ಇಲ್ಲಿ ಸಂಪಣ ಆಡಿಸಿಟ್ಟು, ಅಯ್ಯೋ ಏನಾದರೂ ತೆಗ್ದು ಮುಳುಗಿಸ್ಬಿಡ್ತಾಳಗಪ್ಪ. ಈ ಸೌಟಲ್ಲಿ ದೋಸೆ ಹಾಕಕ್ಕಾಯ್ತದ? ಎಷ್ಟು ತುಂಟಾಟ ಮಾಡ್ತಾಳೆ ಗೊತ್ತಾ, ಏನಾದರೂ ಒಂದು ಎತ್ತಿ ಹಾಕ್ಬಿಡ್ತಾಳೆ ಇಲ್ಲಿ. ಇನ್ನೊಂದು ಫ್ರೆಂಡ್ಸ್, ನೆನ್ನೆ ಹಲಸಿನ ಹಣ್ಣಲ್ಲಿ ಇದೊಂಥರ ಸ್ವೀಟ್ ಮಾಡಿದ್ದೀನಿ. ನೆನ್ನೆ ಮಾಡಿರೋದು, ನೆನ್ನೆ ಅಂದರೆ ಸಾಯಂಕಾಲ, ನೆನ್ನೆ ಸಾಯಂಕಾಲ ಮಾಡಿರೋದು. ಇದು ಬೆಳಿಗ್ಗೆ ತಿಂದೀವಿ ನಾವು, ಆಲ್ರೆಡಿ ತಿನ್ಕೊಬಿಟ್ಟಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಇದು. ನಮ್ಮ ಕಡೆಲ್ಲ ಮಾಡ್ತಾರೆ ಇದನ್ನ ಹಲಸಿನ ಹಣ್ಣಲ್ಲಿ, ಈ ಸೀಸನಲ್ಲಿ ಮಾಡೋದು. ಇದ್ರದ್ದು ಹೆಸರು ಬಂದು ನಮ್ಮ ಕಡೆ ಕೋಲೆ ಪುಟ್ಟು ಅಂತ ಹೇಳ್ತಾರೆ. ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಆಲ್ರೆಡಿ 3-4 ತಿಂದ ಆಗದೆ. ಸಂಪಣ ನೋಡಿ ಫ್ರೆಂಡ್ಸ್, ಈ ಥಿಕ್ನೆಸ್ ಎಲ್ಲ ಇದೆ. ಜಾಸ್ತಿ ಸಂಪಣ ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ನೀರು ಇಲ್ಲ. ಆ ಥರಾಗಿ ಆಡಿಸ್ಕೋಬೇಕು. ರಾತ್ರಿನೇ ಅಕ್ಕಿ ಉನಿ ಹಾಕ್ಕೊಂಡು ಬೆಳಿಗ್ಗೆ ಅದಕ್ಕೆ ಅನ್ನ ಹಾಕಿ ಆಡಿಸ್ಕೊಳ್ಳೋದಷ್ಟೇ. ಈ ಕಡೆ ಸೈಡು ರಾತ್ರಿದು ಸಾಂಬಾರಿತ್ತು ಸ್ವಲ್ಪ, ಅಂದ್ರೆ ಬಿಸಿಗೆ ಮಡಗಿದ್ದೀನಿ. ಯಾಕಂದ್ರೆ ರಾತ್ರಿ ಸಾಂಬಾರು ಉಳ್ಕೊಬಿಟ್ಟಿದೆ. ಮಧ್ಯಾಹ್ನಕ್ಕೆ ಚಿಕನ್ ತಂದು ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರು. ಅದರಲ್ಲಿ ಇವತ್ತು ನಾನು ತುಂಬ ವೆರೈಟಿ ಮಾಡೋಣ ಅಂತ ಇದ್ದೀನಿ. 1 kg chicken ತರಿಸಿದ್ದೀನಿ ನಾನು. ಅದರಲ್ಲಿ ನೆನ್ನೆ ಬಾಸ್ಮತಿ ರೈಸು ತರಿಸ್ಕೊಂಡಿದ್ದೀನಿ. ಬಿರಿಯಾನಿ ಮಾಡೋಣ ಅಂತ ಇದ್ದೀನಿ. ಫ್ರೆಂಡ್ಸ್, ಚಿನ್ನಿ ಮನೆಗೆ ಒಂದು ದೋಸೆ ಸುಟ್ಕೊಂಡಿದ್ದೀನಿ. ಅವಳಿಗೆ ಫಸ್ಟು ಸಾರು ಹಾಕಿ ಕೊಟ್ಬಿಡೋಣ.
ತಗ ಚಿಕನು ಮಧ್ಯಾಹ್ನಕ್ಕೆ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ನಾನು ದೋಸೆ ಸುಟ್ಕೊಂಡಿದ್ದೀನಿ. ಆಮೇಲೆ ಸಾಂಬಾರು, ರಾತ್ರಿ ಸಾಂಬಾರು.
ಇಷ್ಟೆಷ್ಟು ಮುರ್ಕ ತಿಂತಾವನಿ.
ಮುರ್ಕೊಂಡು ತಿಂತಾ ಇದ್ದಾಳಂತೆ.
ಈಗ
ಸಾಂಬಾರ್ಗೂ ದೋಸೆಗೂ ತುಂಬ ಚೆನ್ನಾಗಿದೆ.
ಇಷ್ಟಿಷ್ಟು ಮುರ್ಕ ತಿನ್ನುವಂದರು. ಸಾಂಬಾರ್ ಸಾಂಬಾರ್ ಖಾಲಿ ಆಗತ್ತೆ.
ಇವತ್ತು ಸಂಜೆವರೆಗೂ ಏನೇನಾಗುತ್ತೆ, ಏನೇನು ಮಾಡ್ತೀನಿ ಅದೆಲ್ಲ ವೀಡಿಯೋ ಹಾಕ್ತೀನಿ. ಈಗ ಫಸ್ಟ್ ತಿಂಡಿ ತಿನ್ಕೊಬಿಡ್ತೀನಿ. ನೋಡಿ, ಇಲ್ಲಿ ಬೆಳಿಗ್ಗೆನೆ ಚಿಕನ್ ತರಿಸಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗ್ಬಿಟ್ಟಿದೆ. ಹಾಗಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಬಿಡಿಸಿಟ್ಕೊಳ್ತಾ ಇದ್ದೀನಿ. ರುಬ್ಬಿ ಇಟ್ಕೊಂಡ್ರೆ ಏನಾದರೂ ಅರ್ಜೆಂಟಿಗೆ ಯಾವುದಾದ್ರೂ ರೆಸಿಪಿ ಮಾಡಾಗ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಅದನ್ನ ಬಿಡಿಸಿ ಅದನ್ನ ಜಜ್ಜಿ ಮಾಡೋ ಗಂಟ ಲೇಟ್ ಆಗುತ್ತೆ. ಅದಕ್ಕೆ ನಾನು ಸಾಧಾರಣ ಒಂದು ವಾರ ಗಂಟ ಬೇಕಾಗೋಷ್ಟನ್ನ ರುಬ್ಬಿ ಇಟ್ಕೊಬಿಡ್ತೀನಿ. ನೀ ಬರಲ್ವಾ ಬಿಡಿಸ್ಕೊಡಕ? ಅವಳು ಇವತ್ತು 2 ದೋಸೆ ತಿಂದ್ಬಿಟ್ಟಿದ್ದಾಳೆ, ಅದಕ್ಕೆ ಸ್ವಲ್ಪ ನಿದ್ರೆ ಬರ್ತಾ ಇದೆ ಅಂತೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಮನೆ ಕಳ್ತೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡ ಅನ್ಕೊಂಡು ಮನೆ ಕಂಡಿದ್ದಾಳೆ ಹೋಗಿ. ಅಲ್ವಾ? ನಾನೇ ನೋಡ್ತಾ ಇದೆಯಾ? ಏನು ಮಾಡಲಿ ಮಗಳೇ? ಚಿಚ್ಚಿಯಲ್ಲಿ ಏನು ಮಾಡಲಿ?
ಸರಿ, ಬುಸ್ ಮಾಡ್ಕೊ, ಬೆಳಗ್ಗೆ ಮಾಡಮ್, ಈಗ ಬೇಡ.
ಚಿಕನು.
ಚಿಕನ್.
ಏನು ಮಾಡಲಿ? ಗೊಜ್ಜು ಮಾಡ್ಲಾ, ಬಿರಿಯಾನಿ ಮಾಡ್ಲಾ, ಏನು ಮಾಡಲಿ? ಸಾರು ಮಾಡ್ಲಾ?
ಸಾರದಲ್ಲ, ಚಿಕನ್ನೇ ಮಾಡು ತಗ. ಒಂದ್ ಚಿಕನ್.
ಒಂದು ಚಿಕನಾ? ಸರಿ.
ಇದೊಂದು ಇದೊಂದು ಅದನ್ನೆಲ್ಲ ಹಾಕು.
ಚಿಕನ್ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಇದಕ್ಕೆ ಅರಶಿನ, ಮೊಸರು, ಉಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಇದೊಂದು ಈಗ ಒಂದು ಕಾಲು ಗಂಟೆ ಮ್ಯಾರಿನೇಟ್ ಆಗಿದೆ. ಇದರಲ್ಲಿ ಅರ್ಧ ಚಿಕನ್ನ ತಗೊಂಡು ಗೊಜ್ಜು ಮಾಡ್ಕೊಳ್ತೀನಿ, ಇನ್ನು ಅರ್ಧ ಬಿರಿಯಾನಿ ಮಾಡೋಕ್ಕೆ ಮಡಿಕೊಳ್ತೀನಿ. ಸ್ವಲ್ಪ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ, ಚಿಕನ್ ಗೊಜ್ಜು. ಫ್ರೆಂಡ್ಸ್, ಚಿಕನ್ ಈಗ ಬೆಂದು ನೀಟಾಗಿ ಎಣ್ಣೆ ಬಿಟ್ಟಿದೆ ನೋಡಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ, ಇನ್ನು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಈಗ ರುಬ್ಬಿ ಇಟ್ಕೊಂಡಿದ್ದೀನಿ ಮಸಾಲೆ, ಇದನ್ನ ಹಾಕ್ಕೊಳ್ತೀನಿ.
ಕಮ್ಮಿ ಕಮ್ಮಿ ಮಾಡ. ಇದು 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 ಮೇಲೆ.
ಇದೀಗ ಒಂದು 5 ನಿಮಿಷ ಮಸಾಲೆ ಚೆನ್ನಾಗಿ ಚಿಕನ್ಗೆ ಹಿಡೀಲಿ. ನಾನು ಇದಕ್ಕೆ ರುಬ್ಬಕ್ಕೆ ಮೊದಲೇ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಮೊಸರು, ಉಪ್ಪು ಎಲ್ಲ ಹಾಕಿದ್ವಲ್ಲ. ರುಬ್ಬಕ್ಕೆ ನಾನು ಬರೀ ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಕಾಯಿ ಚೂರು ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ.
ಗ್ಲಾಸು ಕೊಡಿ.
ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಬಿಡ್ತೀನಿ. ಹಾಕಿರೋ ನೀರಲ್ಲಿ ನೀಟಾಗಿ ಅದು ಬೆಂದು ಚೆನ್ನಾಗಿ ಡ್ರೈ ಆಗಬೇಕು.
ಫ್ರೆಂಡ್ಸ್, ದೋಸೆ ಸುಟ್ಕೊಂಡಿದ್ದೀನಿ, ಗೊಜ್ಜು ರೆಡಿ ಆಯಿತು. ಹಾಗೆ ಕಬಾಬ್ ಮಾಡ್ಕೊಂಡಿದ್ದೀನಿ. ಕಬಾಬ್ ಅಂದರೆ ಇದು ಸ್ಕಿನ್ನು ನೋಡಿ, ಚಿಕನ್ ಗೊಜ್ಜು. ಇವಳನ್ನ ನೋಡಿ, ದೋಸೆ ತಿನ್ನು ಅಂದರೆ ದೋಸೆ ಬೇಡ ನನಗೆ, ಫಸ್ಟು ಚಿಚ್ಚಿ ಹಾಕ್ಕೊಡು ಅಂದ್ಕೊಂಡು ಚಿಚ್ಚಿ ತಿಂತಾ ಇದ್ದಾಳೆ.
ಮೂಳೆ ಮೇಡಮ್.
ಹ್ಞೂ ಸರಿ, ಮೂಳೆಯಲ್ಲೇ ತಿನ್ನು. ಕಬಾಬ್ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನಾನು ಇದಕ್ಕೆ ಏನೂ ಹಾಕಿಲ್ಲ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದೆ. ಕಬಾಬ್ ಮಸಾಲೆ ಇತ್ತಿಲ್ಲ, ಕಬಾಬ್ ಮಸಾಲೆ ತೀರೋಗಿತ್ತು, ಅದಕ್ಕೆ ಈ ಥರ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಬೆಳಿಗ್ಗೆ ಚಿಕನು ಸ್ಕಿನ್ ಔಟ್ ಮಾಡಿತ್ತಿಲ್ಲ, ನಾನೇ ಬೇಡ ಅಂತ ಹೇಳಿದೆ. ಸ್ಕಿನ್ನು ಸಮೇತ ತಗೊಬನ್ನಿ ಅಂತ ನಾನೇ ಇಲ್ಲಿ ಸ್ಕಿನ್ ಸಪ್ರೇಟ್ ತೆಗ್ದಾಕಿದೆ. ಎಷ್ಟು ಸ್ಕಿನ್ ಬಂತು, ಇದರಲ್ಲಿ ಕಬಾಬ್ ಮಾಡಿದ್ದೀನಿ. ಸ್ಕಿನ್ನಲ್ಲಿ ಕಬಾಬು ನನಗೆ ತುಂಬಾ ಇಷ್ಟ,
ಮಮ್ಮಿ, ನೀರಿನಲ್ಲಿ ನಂಗೂ ತುಂಬಾ ಚೆನ್ನಾದ.
ತುಂಬ ಚೆನ್ನಾಗಿ ಬಂದಿದೆ.
ಹಾಯ್ ಫ್ರೆಂಡ್ಸ್, ಕ್ರೀನಲ್ಲಿ ನಂಗೆ ತುಂಬಾ ಬೇಕಾಯ್ತಿತ್ತು, ಅದಕ್ಕೆ ಕ್ರೀನಲ್ಲಿ ತುಂಬಾ ಎಡ್ಬಿಟ್ಟು ತಿನ್ಬೇಕು. ನೋಡಿ, ನೋಡಿ ಗುಂಟ್ಕಾಲು.
ಚಿಕನ್ ಗೊಜ್ಜು ಸೂಪರಾಗಿದೆ.
ಇದು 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 ಚಿಕನ್.
ಫ್ರೆಂಡ್ಸ್, ಈಗ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿಗೆ ನಾನು ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಸೈಡಿಗೆ ಅಕ್ಕಿ ನೆನೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ಯಾವುದಪ್ಪ ಅಂದರೆ ಇಂಡಿಯಾ ಗ್ಯಾಟ್ ಅಂತ ಇದೆ. ಇದು ನಾನು 2 ಲೋಟ, ಇದರಲ್ಲಿ 2 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ನೆನೆಯಕ್ಕೆ ಹಾಕಿದ್ದೀನಿ, ಅದು ಸ್ವಲ್ಪ ಹೊತ್ತು ನೆಂದ್ರೇ ಚಂದ ಹಾಕ್ಕೊಂಡು. ಮೊದಲಾಗಿ ಇದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ಕರಗೇ ಇಲ್ಲ, ಸ್ವಲ್ಪ ಬಿಸಿ ಕರಗಲಿ, ಅಲ್ಲಿ ತನಕ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಪಾತ್ರೆ ಇದು ವಸ್ತು ಪಾತ್ರೆ ಇದೆ, ಫಸ್ಟ್ ಯೂಸ್ ಮಾಡ್ತಾ ಇರೋದು ಅಲ್ಯೂಮಿನಿಯಂ ಪಾತ್ರೆ.
ಇದು ನಾನು.
ತುಪ್ಪ ಗಟ್ಟಿಯಾಗ್ಬಿಟ್ಟಿದೆ, ಅದು ಬೀಳ್ತಾನೆ ಇಲ್ಲ. ಎಣ್ಣೆ ತುಪ್ಪ ಇದೆರಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇವಳಂತೂ ನನ್ನ ಅಂಟ್ಕೊ ಕೂತಿದ್ದಾಳೆ. ದೂರ ಕೂತ್ಕ, ಎಣ್ಣೆ ಎಣ್ಣೆ ಆರ್ಬಿಡುತ್ತೆ.
ಏನಾದ್ರಾಗು.
ಆರ್ಲಿ. ನೋಡಿ, ಎಷ್ಟು ಹೇಳಿದ ಮಾತು ಒಂಚೂರು ಕೇಳೋದೇ ಇಲ್ಲ. ದೂರ ಕುತ್ಕಪ್ಪ, ಅಲ್ಲಿ ಚೇರ್ ಮಾಡಿ ಕುತ್ಕ, ಇಲ್ಲಿ ಕುತ್ಕ, ಚೇರ್ ಮಾಡಿ ಕುತ್ಕ.
ಅದು ಕಾಣುತ್ತೆ.
ಇಲ್ಲಿ ಕುತ್ಕ, ಈಗ ಕಾಣುತ್ತೆ, ಇಲ್ಲಿ ಕುತ್ಕ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಬಿರಿಯಾನಿಗಾಗಲಿ, ಕುಸ್ಕಕ್ಕಾಗಲಿ, ಗೀ ರೈಸ್ಗಾಗಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ನಾನು ಇದೇ ಫಸ್ಟು ಬಾಸ್ಮತಿ ರೈಸಲ್ಲಿ ಬಿರಿಯಾನಿ ಮಾಡ್ತಿರೋದು. ನಾನು ಮಾಮೂಲಿ ಮಾಡಾಗಲ್ಲ ಮಾಮೂಲಿ ಅಕ್ಕಿಯಲ್ಲೇ, ಬಿಟಿ ರೈಸ್ ಅಕ್ಕಿಯಲ್ಲೇ ಮಾಡ್ತಾ ಇದ್ದಿದ್ದು, ಬುಲೆಟ್ ರೈಸಲ್ಲಿ. ಇದೇ ಫಸ್ಟ್ ನಾನು ಬಾಸ್ಮತಿ ರೈಸಲ್ಲಿ ಮಾಡ್ತಾ ಇರೋದು. ಅದು ನೆನ್ನೆ 7 ಜನ ಮನೆಯವರಿಗೆ ಬಾಸ್ಮತಿ ರೈಸಲ್ಲಿ ಬಿರಿಯಾನಿ ಮಾಡ್ಬೇಕು, ನನಗೆ ಬಾಸ್ಮತಿ ರೈಸ್ ತಂದು ಕೊಡಿ ಅಂತ. ಹಾಗಾಗಿ ಪಾಪ ತಂದು ಕೊಟ್ಟಿದ್ದಾರೆ. ಆಮೇಲೆ ಮಾಡ್ತಿರೋ ಪಾತ್ರೆನೂ ಹೊಸ್ತೆ ತೋರಿಸ್ತೀನಿ. ಇದೇ ಫಸ್ಟು ಯೂಸ್ ಮಾಡ್ತಾ ಇರೋದು. ಯಾಕಂದರೆ ಯೂಸ್ ಮಾಡೋದು ಹಂಗೆ ಮಡಗಬಾರದು. ಅದಕ್ಕೆ ಇದರಲ್ಲಿ ಬಿರಿಯಾನಿ ಮಾಡ್ಬಿಡೋಣ ಫಸ್ಟ್ ಫಸ್ಟಾಗಿ ಅಂದ್ಕೊಂಡು ಇಟ್ಟಿದ್ದೀನಿ. ತೋರಿಸ್ತೀನಿ ನಿಮಗೆ. ಇದು 1.5 kg ಬೇಯೋ ಪಾತ್ರೆ ಇದು. ನಾನು ಕೆಳಗಡೆ ಸ್ಟವ್ ಮಡಿಕೊಂಡು ಮಾಡ್ತಾಯಿದ್ದೀನಿ, ಮೇಲ್ಗಡೆ ಮಾಡ್ತಾಯಿಲ್ಲ ನೋಡಿ. ಅಲ್ಲಿಂದ ತೆಗೆದುಬಿಟ್ಟು ಇಲ್ಲಿ ಕೆಳಗಡೆ ಮಡಿಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೂತ್ಕೊಂಡು ಮಾಡ್ಬೋದು ಅಂದ್ಕೊಂಡು. ನೋಡಿ ಅಕ್ಕಿ, ಬಾಸ್ಮತಿ ಅಕ್ಕಿ ಇದು ಒಂದು ಕಾಲು ಗಂಟೆ ಆದರೂ ಉನಿಬೇಕಿದು,
ಓ ಚಂದ್ರಮ್ಮ.
ಆವಾಗಲೇ ಚಂದ. ಏ ರಿತು, ಈರುಳ್ಳಿ ಬಂದದ ನೋಡಿ, ಈ ಥರ ಆಗಿದೆ. ಈಗ ನಾನು ಇದನ್ನ ಒಂದು ಸ್ವಲ್ಪ ಎತ್ತಿಟ್ಕೊಳ್ತೀನಿ.
ಬಾಸ್ಮತಿ ರೈಸು, ಬಾಸ್ಮತಿ ರೈಸು.
ಇಷ್ಟು ಎತ್ತಿಟ್ಕೊಳ್ತಾ ಇದ್ದೀನಿ.
ತಿನ್ಕೋದ್ ಬನ್ನಿ.
ಇವಾಗ ಒಂದೆರಡು ಚಕ್ಕೆ, ಸ್ವಲ್ಪ ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬೇಯಲಿ. ಫ್ರೆಂಡ್ಸ್, ನಾನು ಇದಕ್ಕೆ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ, ಒಂದು ಅರ್ಧದಷ್ಟು, ಜಾಸ್ತಿ ಹಾಕೋಕ್ಕಾಗಲ್ಲ. ನಾ ಏನಿದ್ರು ಸಿಂಪಲಾಗೆ ಮಾಡೋದು. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಕೊಂಡು ಬಿರಿಯಾನಿ ಮಸಾಲ, ಸ್ವಲ್ಪ ಚಿಕನ್ ಮಸಾಲ. ಯಾಕಂದರೆ ಚಿಕನಿಗೆ ಚಿಕನ್ ಮಸಾಲ ಹಾಕಿರೋದು, ಅದರ ಟೇಸ್ಟ್ ಸ್ವಲ್ಪ ಇರಲಿ ಅಂದ್ಕೊಂಡು. ಗರಂ ಮಸಾಲ ಅದು ಇದು ಹಾಕಕ್ಕೆ ಹೋಗಲ್ಲ ನಾನು, ಯಾಕಂದರೆ ಸ್ಪೈಸಸ್ ಜಾಸ್ತಿ ಆಗಿಬಿಟ್ರೆ ನಮಗೆ ತಿನ್ನಕ್ಕೆ ಒಂಥರ ಆಗುತ್ತೆ. ಈಗ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ನಾನು ಆಗಲೇ ಚಿಕನ್ ಮ್ಯಾರಿನೇಟಿಗೂ ಹಾಕಿದ್ದೆ, ಇದಕ್ಕೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ನೀಟಾಗಿ ಫ್ರೈ ಆಗಿದೆ. ನಾನು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಮ್ಯಾರಿನೇಟ್ ಮಾಡಿದೈತೆ ನೋಡಿ, ಇದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ನಾನು ಈ ಕಡೆ ಸೈಡು ಬಿಸಿನೀರಿಗೆ ಮಡಗ್ತಿದ್ದೀನಿ. ಇದಕ್ಕೆ ಹಾಕೋಕ್ಕೆ ಬಿಸಿನೀರು ಈ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ಚಿಕನ್ ಚೆನ್ನಾಗಿ ಮಸಾಲೆ ಹಿಡೀಲಿ. ಒಂದು 5 ನಿಮಿಷ ಮುಚ್ಚಿ ಬೇಯಿಸೋಣ. ಫ್ರೆಂಡ್ಸ್, ನೋಡಿ ಹೇಗೆ ಬಂದಿದೆ ಅಂತ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ, ಹಾಗೆ ಚಿಕನು ಒಂದು ಕಾಲು ಭಾಗದಷ್ಟು ಬೆಂದಿದೆ. ಇದಕ್ಕೆ ನಾನೀಗ ಒಂದು ನಿಮಿಷ, ಈ ಲೋಟದಲ್ಲಿ 2 ಲೋಟ, 3 ಲೋಟ ನೀರು ಉಯ್ತೀನಿ. ಯಾಕಂದರೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಉಯ್ಬೇಕು. ಇಲ್ಲಿ ಒಂದು ಲೋಟದಷ್ಟು ನೀರಿದೆ, ಅದು ಮಸಾಲೆ ಎಣ್ಣೆ ಎಲ್ಲ ಹಾಕಿ. ಅದಕ್ಕೆ ನಾನು 3 ಲೋಟ ನೀರು ಉಯ್ತೀನಿ ಅಷ್ಟೇ. ಬಿಸಿನೀರು ಕಾಯಿಸಿಟ್ಕೊಂಡಿದ್ನಲ್ಲ, ಅದನ್ನ ಉಯ್ತಾ ಇದ್ದೀನಿ. ಒಂದು, ಎರಡು, ಮೂರು. ಕರೆಕ್ಟಾಗಿ 3 ಲೋಟ ಕಾಯಿಸಿದೆ, 3 ಲೋಟ ಇದೆ. ಇದನ್ನ ಸ್ವಲ್ಪ ಕುದಿಲಿಕ್ಕೆ ಬಿಡೋಣ. ಇದು ಕುದ್ಮೇಲೆ ಇದಕ್ಕೆ ಅಕ್ಕಿ ಹಾಕಬೇಕು. ಫ್ರೆಂಡ್ಸ್, ಈಗ ಅದು ಕುದೀತಾ ಇದೆ, ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರು ಸೋಸಿ ಹಾಕ್ತಾಯಿದ್ದೀನಿ. ಅಕ್ಕಿ ನೆನೆಯಕ್ಕೆ ಹಾಕಿದ್ನಲ್ಲ, ಅದ್ರದ್ದು ಸ್ಮೆಲ್ಲು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ? ಪರಿಮಳ ಅಂತೂ ಸೂಪರಾಗಿದೆ. ಇದಕ್ಕೆ ನಾನೀಗ ಒಂದು ಅರ್ಧ ನಿಂಬೆ ಹೋಳು ಹಿಂಡ್ತಾ ಇದ್ದೀನಿ. ನಿಂಬೆ ಹುಳಿ ಹಿಂಡಿದ್ರೆ ಅಕ್ಕಿ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ, ಮುದ್ದೆ ಕಣಂಗಿರಲ್ಲ. ಫ್ರೆಂಡ್ಸ್, ಇದು ನಾನೀಗ ದಮ್ಮ ಹಾಕ್ತಿದ್ದೀನಿ. ಇಲ್ಲಿ ತವಾ ಮಡಗಿದ್ದೀನಿ ನೋಡಿ. ನೋಡಿ, ಈ ಥರ ಆಗಿದೆ. ಇದಕ್ಕೆ ಈಗ ಹುರಿದಿಟ್ಟಿದ್ನಲ್ಲ ಈರುಳ್ಳಿ, ಅದು ಸ್ವಲ್ಪ ಮೇಲೆ ಉದುರಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಡ್ತೀನಿ. ಇದ್ರ ಮೇಲೆ ಈಗ ಏನಾದರೂ ಒಂದು ಮಡಗಬೇಕು. ಫ್ರೆಂಡ್ಸ್, ಕುಟಾಣಿ ಕಲ್ಲನ್ನ ಇಟ್ಟಿದ್ದೀನಿ. ಇದೀಗ ಕಾಲು ಗಂಟೆ ದಮ್ ಹಾಕಲಿ. ಫ್ರೆಂಡ್ಸ್, ನಮ್ಮ ಬಿರಿಯಾನಿ ಹೆಂಗಾಗಿದೆ ಅಂತ ನೋಡೋಣ. ನಾನಾಗಲೇ ಬಾಳೆ ಎಲೆ ಇತ್ತು, ಅದನ್ನ ಹಾಕಿ ವೀಡಿಯೋ ಮಾಡೋದು ಮರ್ತುಬಿಟ್ಟೆ. ಅಂದರೆ ಬಾಳೆ ಎಲೆದು ಸ್ಮೆಲ್ಲು ಸಹ ಚೆನ್ನಾಗಿರುತ್ತೆ. ವಾವ್, ಸೂಪರಾಗಿ ಬಂದಿದೆ ಬಿರಿಯಾನಿ. ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಮೆತ್ತಿಗಿದು ಮಾಡಬೇಕು, ಇಲ್ಲ ಅಂದರೆ ಅನ್ನ ಒಡೆದೋಗುತ್ತೆ. ಸಖತ್ತಾಗಿ ಬಂದಿದೆ, ಒಂಚೂರು ತಳ ಹಿಡಿಲಿಲ್ಲ, ಹಾಗೆ ಉದುರುದ್ರಾಗಿ ಬಂದಿದೆ ನೋಡಿ. ಸೂಪರಾಗಿದೆ. ಇನ್ನೇನಿದ್ರು ಟೇಸ್ಟ್ ಮಾಡೋದು ಒಂದೇ ಬಾಕಿ.
ಫ್ರೆಂಡ್ಸ್, ಚಿನ್ನಿಮ ನೋಡಿ ಊಟಕ್ಕೆ ಕೂತಿದ್ದಾಳೆ. ನಾನು ಬಾಳೆ ಎಲೆಯಲ್ಲಿ ಬಡಿಸ್ಕೊಂಡಿದ್ದೀನಿ. ಯಾಕೋ ಬಾಳೆ ಎಲೆಯಲ್ಲಿ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಹಾಗೆ ನನಗೆ ಬಾಳೆ ಎಲೆಯಲ್ಲಿ ತಿನ್ನೋದಂದರೆ ತುಂಬಾ ಇಷ್ಟ. ಹಾಗೆ ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಮೊಸರು, ಇದು ಮಧ್ಯಾಹ್ನ ಸ್ವಲ್ಪ ಕಬಾಬು.
ನನಗೂ ತುಂಬ
ನಮ್ಮ ಚಿನ್ನಿಮನ ನೋಡಿ, ಚೆನ್ನಾಗಿದೆ ಮಗಳೇ?
ಚೆನ್ನಾಗದ, ನಂಗೂ ತುಂಬ ಎಲ್ಲ.
ಫ್ರೆಂಡ್ಸ್, ಈ ಟೈಮ್ ಬಂದು 8:45 ಆಗ್ಬಿಟ್ಟಿದೆ. ಟೇಸ್ಟ್ ಮಾಡ್ತಾಯಿದ್ದೀನಿ ಬಿರಿಯಾನಿನ.
ಸೂಪರ್. Super friends.
Same ಹೋಟ್ಲಲ್ಲಿ ಮಾಡ್ತಾರಲ್ಲ ಮುಸ್ಲಿಮ್ ಅವ್ರ ಹೋಟ್ಲಲ್ಲಿ, ಅದೇ ಟೇಸ್ಟ್ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬಿರಿಯಾನಿ ಅಂತೂ ತುಂಬ ಸೂಪರಾಗಿದೆ. ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ. Thank you friends. Biryani ಅಂತೂ ಸೂಪರಾಗಿದೆ.
ನಾನು ಯಾವ ವಿಡಿಯೋ ಹಾಕ್ತೀನಿ ಅದನ್ನ ನೋಡಿ.